ಸೊ ಟೆನ್ನಿಸ್ ಕೃಷ್ಣ ಅವರ ಮನೆತನದಿಂದ ಯಾರು ಬಂದಿಲ್ಲ ಇಂಡಸ್ಟ್ರಿಗೆ,
ಇದೇ ಟ್ಯಾಲೆಂಟ್ ಇದೆ ನನ್ನ ಮೊಮ್ಮಗ.
ಬಟ್ ಯಾರು ಬಂದಿಲ್ಲ.
ಈಗ ಎಲ್ಲರೂ ನೋಡಿ ಹೇಳ್ತಾ ಇದ್ದಾರೆ, ಆ ತಾತನ ಮೀರಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ ನನ್ನ ಮೊಮ್ಮಗ.
ಹಾ, ಯಾರು ಮೊಮ್ಮಗ? ಓ, ಇದಾನೊಬ್ಬ ಹಂಗಾರೆ ಮುಂದಕ್ಕೆ.
ಓ ಇದಾನು ಇದಾನು ಅವನು ಮೀರಿಸ್ತಾನೆ. ಬಟ್ ಅವನು ಚೆನ್ನಾಗಿ ಓದಲಿ, ಅವನು I A S ಆಫೀಸರೋ ದೊಡ್ಡ ಉದ್ಯೋಗದಲ್ಲಿರಲಿ ಅಂತ ನನ್ನ ಆಸೆ.
ಅಣ್ಣ, ಏನು ಆಸ್ತಿ ಮಾಡಿದಿರಿ, ಎಷ್ಟು ಆಸ್ತಿ ಮಾಡಿದಿರಿ?
ಆಸ್ತಿ ಅಭಿಮಾನಿಗಳೇ ನನ್ನ ಆಸ್ತಿ. ಏಕೆಂದರೆ ಒಂದೊಂದು ಅಭಿಮಾನಿಗಳು ಅವ್ರ ಮನೆಗೆ ಊಟಕ್ಕೆ ತಿಂಡಿಗೆ ಕರೀತಾರಲ್ಲ, ಈ ಜನ್ಮದಲ್ಲಿ ಅಷ್ಟು ಮನೆಗೆ ಹೋಗೋಕ್ಕಾಗಲ್ಲ. ಅಷ್ಟು ಅಭಿಮಾನಿಗಳನ್ನ ಕಳಿಸಿದ್ದೀನಿ.
ಎಲ್ಲೋದ್ರು ಕರೀತಾರೆ ನಮ್ಮ ಮನೆಗೆ ಬನ್ನಿ ಊಟ ಮಾಡಿ.
ಆಮೇಲೆ ಯಾಕೆ ಅಂತಂದರೆ ಹೇಳ್ತೀನಿ, ಸಕಲೇಶ್ವರಕ್ಕೆ ನಾವು ಶೂಟಿಂಗ್ ಹೋದಾಗ ಉದಾಹರಣೆಗೆ ಅನಂತ್ನಾಗ್ ಸರ್ ಅವರ ಡ್ರೈವರ್ ಕಂಟಿ ಅಂತ, ಆಮೇಲೆ ನಾಗರಾಜ್, ಸ್ಟಿಲ್ ನಾಗರಾಜ್, ಅವರಿಬ್ಬರನ್ನು ಕೇಳಿ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು. ಹಾ, ಓಕೆ.
ಅವರಿಬ್ಬರು ದಿನ ಊಟಕ್ಕೆ ಕರೆಯೋದಕ್ಕೆ ಕ್ಯೂ ನಿಂತ್ಕೋತಾ ಇದ್ರು.
ನಿಮ್ಮನ್ನ
ಆ ಹೌದು,
ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ.
ನಮ್ಮ ಸಾವುಕಾರ ಹೇಳಿದ್ದಾರೆ, ಇವತ್ತು ಸಾಯಂಕಾಲ ಊಟಕ್ಕೆ ಬರ್ಬೇಕಂತೆ, ಎಲ್ಲ ವ್ಯವಸ್ಥೆ ಇರುತ್ತೆ, ವೆಜ್ಜು ನಾನ್ ವೆಜ್ಜು, ಗುಂಡು ಗಿಂಡು.
ಹಾ, ನಮ್
ಅಪ್ಪ ಯಾವ್ದು ಅದ್ಯಾವುದೋ ಅಭ್ಯಾಸ ಇಲ್ಲಪ್ಪ, ಗೋ ತುಂಡು ಬೇಕಾರೆ ನಾನ್ ವೆಜ್ಜು ಸ್ವಲ್ಪ ಇಷ್ಟನೇ, ಹಾಂ
ಸೊ ಕರ್ನಾಟಕದಲ್ಲಿ ನೀವು ಎಲ್ಲೇ ಶೂಟಿಂಗ್ ಅಲ್ಲಿ ಇದ್ರು ನಿಮ್ಗೆ ಊಟಕ್ಕೆ ಇದ್ದೇ ಇರುತ್ತೆ.
ಹಾಂ ಇದ್ದೇ ಇರುತ್ತೆ.
ಹಾ
ನಾನು ಒಪ್ಕೋತಾ ಇರಲಿಲ್ಲ. ಇವರಿಬ್ಬರಿದ್ರಲ್ಲ ಮೊದಲೇ ಒಪ್ಕೊಂಬಿಡೋರು, ಏ ನಾವು ಕರ್ಕೊಂಬರ್ತೀವಿ ಹೋಗ್ರಿ ಹೋಗ್ರಿ, ಏ ಎಲ್ರಿ ಇಲ್ಲೇ ಸಾಕಾಗಿರುತ್ತೆ, ನಾನು ಲಾಸ್ಟ್ ದಿನ ಬರ್ತೀನಿ ಬಿಡಿ ಅಂತ ಕಳಿಸ್ತಾ ಇದ್ದೆ.
ಹ್ಮ್ ಹಾ ಓಕೆ.
ಇವರು ನಾವು ಕರ್ಕೊಂಬರ್ತೀವಿ ಹೋಗಿ ಅಂದ್ಬಿಟ್ಟು ರೆಡಿ ಮಾಡ್ಕೊಂಬಿಡೋರು ಇಬ್ಬರು, ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು.
ಹಾ ಹಾ
ಹಾಂ, ಚೆನ್ನಾಗಿ ಕುಡಿದ್ಬಿಟ್ಟು ಟೈಟ್ ಆದಮೇಲೆ ಏ ಗುರು ನಡಿ ಗುರು ಹೋಗೋಣ, ಏನು ಇವ್ರದ್ದು ಏನು ಎಷ್ಟೊತ್ತು ಬೆಳಗ್ಗೆ ಶೂಟಿಂಗ್ ಹೋಗ್ಬೇಕು ಏನು ಇಲ್ಲಿ ಅಂತ ಅಂದ್ಬಿಟ್ಟು ಟೈಟ್ ಆದಮೇಲೆ ಹಿಂಗೆ ಮಾತಾಡೋದ ಇಬ್ಬರೂ.
ನೀವು ಕುಡಿದೇನೆ ಹಿಂಗೆ ಆಕ್ಟ್ ಮಾಡ್ತೀರಲ್ಲ ನೀವು,
ಅಲ್ಲ, ಕುಡ್ಕನ್ ಪಾತ್ರಕ್ಕೆ ಅವಾರ್ಡ್ಗಳು ಬಂದಿದೆ, Udaya T V award, Aryabhatta award.
But ಕುಡಿಯಲ್ಲ ನೀವು.
ಕುಡಿಯಲ್ಲ.
ಹೆಂಗಿದೆ ನೋಡಿ ನಿಮ್ ಕತೆ.
ಯಾರೇ ಈಗ ಟೆಲಿವಿಷನ್ ಕ್ಲಬ್ಬು ಹನುಮಂತ ನಗರದಲ್ಲಿ ಸ್ಟಾರ್ಟ್ ಆಯಿತು ಫಸ್ಟು, ಹ್ಞೂ ಸ್ಟಾರ್ಟಿಂಗು.
ಹ್ಮ್ ಹೌದು, ಕರೆಕ್ಟ್. ಸ್ಟಾರ್ಟಿಂಗು ಹೌದು, ಎರಡ್ ಸಾವಿರದ ನಾಲ್ಕು, ಐದು, ಆರು, ಏಳು.
ಹಾಂ, ನಾನು ಬೈದು ರವಿಕಿರಣ್ ಅವ್ರಿಗೆ ಬೈದು ನಾನು ಮೆಂಬರ್ ಆಗಿರೋದು.
ಹಾ,
ಅಲ್ಲ, ನೀವು ನಾವೆಲ್ಲ ಸೇರ್ಕೊಂಡು ವೀಕ್ಲಿ ಎಪಿಸೋಡ್ ಆವಾಗ ದೂರದರ್ಶನ ವೀಕ್ಲಿ ಎಪಿಸೋಡಲ್ಲಿ ನಾವು ಮಾಡಿದಂಥ ಕಲಾವಿದರು ನಾವು ಒಟ್ಟಿಗೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಎಲ್ಲರೂ ದುಡ್ಡುಗಳು ಹಾಕಿ ಬಾಳೆ ಎಲೆ ಊಟ ಅಂದರೆ ಫುಲ್ಲು ಆಂಧ್ರ ಮಿಲ್ಸ್ ತರಿಸಿ ದೊಡ್ಡ ಕ್ಯಾರಿಯರ್ ತರಿಸಿ ಇಟ್ಕೊಂಡ್ಬಿಟ್ಟಿದ್ವಿ.
ಗೊತ್ತು, ಹೌದು,
ಹ್ಞೂ, ಅವು ಬಾಳೆ ಎಲೆಯಲ್ಲಿ ಊಟ ಬಡ್ಸ್ಕೊಂಡು ತಿಂತಾಯಿದ್ವಿ. ಅಲ್ಲಿ ಆನಂದರಾವ್ ಸರ್ಕಲ್ ಒಂದು ಆಫೀಸ್ ಕೊಟ್ಟಿದ್ರು ನಮಗೆ ಫ್ರೀಯಾಗಿ, ಮೇಕಪ್ ಕೃಷ್ಣ ಅವ್ರಿಗೆ ಕೊಟ್ಟಿದ್ದರು.
ಕರೆಕ್ಟ್, ಹೌದು.
ಹೌದೌದು, ಗೊತ್ತಾಯ್ತು ನಂಗೆ.
ಊಟ ಮಾಡ್ತಾಯಿದ್ವಿ.
Because ನಾನು ಅವಾಗಲೇ ಮೆಂಬರ್ ಆಗಿದ್ದು ಇಲ್ಲಿ ಹನುಮಂತ ನಗರದಲ್ಲಿ.
ಹೌದಾ? ಇಲ್ಲಿ ಹನುಮಂತ ನಗರದಲ್ಲಿ.
ಹೌದು.
ಅದು ಸಂಘ ಓಪನ್ ಆಗಕ್ಕೆ ಮುಂಚೆ ಮಾತು ನಾನು ಊಟದ್ದು.
ಹಾ, ಓಕೆ, ಅರ್ಥ ಆಯ್ತು. ಹಾ ಹಾ
ಆಮೇಲೆ ಸಂಘ ಇವರು ಓಪನ್ ಮಾಡಿದ್ದಾರೆ, ನಾನು ಸಿನಿಮಾದಲ್ಲಿ ಬ್ಯುಸಿ ಆಗ್ಬಿಟ್ಟೆ, ನನಗೆ ವಿಷಯನೇ ತಿಳಿಸಿಲ್ಲ.
ಹಾ ಹಾ
ಇವರು ಕ್ಲಬ್ ಓಪನ್ ಮಾಡ್ಕೊಂಬಿಟ್ಟು ಮಜಾ ಮಾಡ್ತಾವ್ರೆ ಇವರು. ಅದು ಮಜಾ ಅಂದರೆ ಎಲ್ಲರೂ ಸೇರಿ ಒಂದು ಖುಷಿ, ಒಂದು ಕುಟುಂಬ ಅಲ್ವಾ, ಖುಷಿ ಮಾತುಕತೆಗಳು.
ಹಾ I know. ಹಾ ಮಾತುಕತೆಯಲ್ಲಿ ನನ್ನನ್ನೇ ಕರೆದಿಲ್ಲ ಅಂತ.
ಹ್ಞೂ, ಜಾಲಿ ಮಾಡ್ತಾಯಿದ್ರು.
ಹಾ, ನನ್ನೇ ಕರೆದಿಲ್ಲ ಅಂತ ನೀವು.
ನನ್ನೇ ಕರೆದಿಲ್ವಲ್ಲ, ಲೇ ನೀನು ಬ್ಯುಸಿ ಅಲ್ಲಪ್ಪ, ಏನು ಯಾವ ಪಿಕ್ಚರ್ ನೋಡಿದ್ರು ನೀನೇ ಅಂತ ರವಿಕಿರಣ್ ಮತ್ತೆ ಎಲ್ಲರೂ ಹೇಳಿದ್ರು.
ಹಾ ಹಂಗೆ. ಹಾ ಹಾ ಹಾ
ನಂಗೆ ಗೊತ್ತಿಲ್ಲ, ಮೆಂಬರ್ಶಿಪ್ ಕೊಡಬೇಕು ಅಂಥೇಳಿ ಗಲಾಟೆ ಮಾಡಿ ಇಪ್ಪತ್ತೈದು ಸಾವಿರ ಕೊಟ್ಟು ಎರಡು ಸಂಘಕ್ಕೂ ಮೆಂಬರ್ ಆದೆ.
ಮೆಂಬರ್ಶಿಪ್ ತಗೊಂಡ್ರು. ಓ ಹಾ, ಅಂದ್ರೆ Karnataka television association, television cultural sports club.
ಎರಡು ಸಂಘಕ್ಕೆ, ಎರಡು, ಹೌದೌದು, ಎರಡಕ್ಕೂ ಮೆಂಬರ್ ಆದೆ.
ಹಾ, ಓಕೆ.
ಆಯಿತಾ, ಹಂಗೆ ತಗೊಂಡಿದ್ದು. ಹಿಂಗೆ ಬೆಳೆದ ಜೊತೆಯಲ್ಲೇ ಇದ್ದವರು. ಇವತ್ತು ನಾನು ಯಾವುದು ಕ್ಲಬ್ ಓಪನ್ ಆಗಿದ್ರು ಕೂಡ ಎಲೆಕ್ಷನ್ಗೆ ನಾನೇನು ನಿಂತಿಲ್ಲ,
ಎಲ್ಲೂ ನಂಗೆ ಇಂಥ ಅಧಿಕಾರ ಬೇಕು ಅಂತ ಹೋಗಿಲ್ಲ, ನಿಮ್ಮನ್ನ ಎಲ್ಲೂ ನಾವು ನೋಡೇ ಇಲ್ಲ ಅಪ್ಪ.
ಹೋಗಿಲ್ಲ. ಆದರೆ ರಾಜಕಾರಣದಲ್ಲಿ ಎಲ್ಲ ಸಿನಿಮಾ ನಟರನ್ನು ಬಳಸ್ಕೊಂಡಿದ್ದಾರೆ, ನನ್ನನ್ನು ಹೆಚ್ಚಿಗೆ ಬಳಸ್ಕೊಂಡಿದ್ದಾರೆ.
ಅಂದ್ರೆ ಹಾ ಓಕೆ,
ಇಡೀ ಕರ್ನಾಟಕ ಎರಡು ಪಕ್ಷ, ಪಕ್ಷದ ಹೆಸರು.
ನೀವು ರಾಜಕಾರಣಕ್ಕೆ ನೀವು ರಾಜಕಾರಣಕ್ಕೆ ಬಂದ್ರಿ
ಹಾಂ,
ಆಮ್ ಆದ್ಮಿ ಪಕ್ಷದಿಂದ.
ಆಮ್ ಆದ್ಮಿ ಅಲ್ಲ, ನಾನು ಕಾಂಗ್ರೆಸ್ಸು ಕಾಂಗ್ರೆಸ್ಸು ಎಸ್ ಎಂ ಕೃಷ್ಣ ಅವರು ಬಂಗಾರಪ್ಪ ಸಾಹೇಬರಿದ್ದಾಗ ನಾನು ಅಧಿಕೃತವಾಗಿ, ಮೊದಲು ಕಾಂಗ್ರೆಸ್ಸೇ, ಅಧಿಕೃತವಾಗಿ ಬಿ ಜೆ ಪಿ ಇದೆ ಅಂತ ನನಗೆ ಗೊತ್ತಿಲ್ಲ ಅವಾಗ ಮೊದಲು.
ಮತ್ತೆ ಹಾ ಓಕೆ, ಹಾ ಫಸ್ಟ್ ಹಾ ಓಕೆ. ಹ್ಮ್
ಹಾಂ, ಕಾಂಗ್ರೆಸ್ಸೇ ಅಂತ ಅಂದ್ಬಿಟ್ಟು ಸಣ್ಣ ವಯಸ್ಸಿಂದನೂ ಹಸುಕರು ಹಸುಕರು ಗೊತ್ತಲ್ಲ, ಹಸುಕರು ಇದ್ದಿದ್ದು, ಆಮೇಲೆ ಕೈ ಬಂದಿರೋದು.
ಹ್ಮ್ ಹ್ಮ್ ಗೊತ್ತಾಯ್ತು.
ಹಸುಕರು ಯಾರಿಗಿಷ್ಟ ಇಲ್ಲ ಅಲ್ವಾ, ಎಲ್ಲರಿಗೂ ಇಷ್ಟ. ಗೋಮಾತೆ ಕೈ ಬಂದಿದೆ, ಆಶೀರ್ವಾದದ ಕೈಯ ಆಗಬೇಕದು. ಕಾಂಗ್ರೆಸ್ ಪಕ್ಷದಲ್ಲಿ ಆಗುತ್ತೆ ಅಂದ್ಕೊಂಡಿದ್ದೀನಿ, ಅಥವಾ ಯಾವ ಪಕ್ಷದವ್ರು ಕರೀತಾರೋ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷದ ಮೇಲೆ ಇನ್ನೂ ನಾನು ನಂಬಿಕೆ ಇಟ್ಟಿದ್ದೀನಿ. ಅಂದರೆ
ಏನಾದ್ರು ಆಸೆ ಇತ್ತಾ ಪೊಲಿಟಿಕಲಿ ಏನಾದ್ರು ಬೆಳಿಬೇಕು ಅಂತ ಆಸೆ ಇತ್ತಾ?
ಅಲ್ಲ ಉಮಾಶ್, ಹೌದು, ನನ್ನನ್ನು ಬಳಸ್ಕೊಂಡ ಮೇಲೆ ಆಸೆ ಬಂದೇ ಬರುತ್ತಲ್ಲ. ನಿಮ್ಗೆ ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ, ಆ ಅಧಿಕ ನೀವು ಎಮ್ ಎಲ್ ಸಿನ ಮಾಡಿಸ್ಬಿಡೋಣ, ಚೇರ್ಮ ರಾಜ್ಯ ಮಟ್ಟದ ನಿಗಮ ಮಂಡಳಿ ಮಾಡಿಸ್ಬಿಡೋಣ ಹಾಂ ಅಂತೇಳಿ ಆಸೆ ಹುಟ್ಟಿಸಿರ್ತಾರೆ.
ಎಷ್ಟೋ ಜನ ಕಲಾವಿ ಕಲಾವಿದರು ಆಗಿದಾರಲ್ಲ,
ಆಗಿದ್ದಾರೆ ಅವರೆಲ್ಲ, ಈಗ ಬಂದು ನಿನ್ನೆ ಮೊನ್ನೆ ಬಂದವರು.
ನೀವು
ಆದರೆ ಉಮಾಶ್ರೀ ಅವರು ಸೀನಿಯರ್ ಇದ್ದಾರೆ, ಜಗ್ಗೇಶು ಯೋಗೇಶ್ ಅವರು ಸೀನಿಯರ್ ಇದ್ದಾರೆ. ಆದರೆ ಅವರು ಮೂರು ಜನಕ್ಕಿಂತ ನಾನೇ ಸೀನಿಯರ್ ಕಾಂಗ್ರೆಸ್ಸಲ್ಲಿ.
ಮತ್ತೆ ಯಾಕಾಗ್ಲಿಲ್ಲ?
ಆ ಟೈಮಲ್ಲಿ ಎಲೆಕ್ಷನ್ ಬಂದಾಗ ಬಿಡು ಮಾಡ್ಕೊಂಡು ಎಲೆಕ್ಷನ್ಗೆ ಹೋಗೋದು, ಇಡೀ ಕರ್ನಾಟಕದಲ್ಲಿ ಎಲ್ಲ ಕ್ಯಾಂಡಿಡೇಟ್ಗೂ ಪ್ರಚಾರ ಮಾಡಿದ್ದೀನಿ. ಉತ್ತರ ಕರ್ನಾಟಕದಲ್ಲೂ ಮಾಡಿದ್ದೀನಿ, ಮಂಗಳೂರಲ್ಲೂ ಮಾಡಿದ್ದೀನಿ, ಬೆಂಗಳೂರಿನಲ್ಲೂ ಮಾಡಿದ್ದೀನಿ. ಎಲ್ಲರಿಗೂ ದೊಡ್ಡ ದೊಡ್ಡ ನಾಯಕ ನಟರು ಇವತ್ತು ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ.
ರಾಜಕೀಯವಾಗಿ ನಾನು ಕ್ರೀಡಾ ಮಂಡಳಿಗೆ ಒಂದು ರಾಜ್ಯ ಮಟ್ಟದ ಒಂದು ಇದನ್ನು ಕೇಳಿದ್ದೆ ನಾನು ಫಸ್ಟ್, ಇವತ್ತಿಗೂ ಇದೆ, ಎಸ್ ಎಂ ಕೃಷ್ಣ ಅವರು ಕೊಟ್ಟಿದ್ದು. ಅವರು ರಾಜ್ಯಾಧ್ಯಕ್ಷರಾಗಿದ್ದಾಗ ಅವ್ರ ಜೊತೆಲೇ ಇದ್ದವನು ನಾನು. ಆಮೇಲೆ ಮುಖ್ಯಮಂತ್ರಿ ಅವರೇ ಆದರು, ಖುಷಿ ಆಯ್ತಲ್ಲ. ಆವಾಗಿಂದ ಬಿ ಡಿ ಎಸ್ ಸೈಟಿಗೆ ಓಡಾಡಿದ್ದೀನಿ, ಬಿ ಡಿ ಎಸ್ ಸೈಟ್ ಸಿಕ್ಕಲಿಲ್ಲ. ಆಮೇಲೆ ಹೋಗಲಿ ರಾಜ್ಯ ಮಟ್ಟದ ಕ್ರೀಡಾ ಮಂಡಳಿನಾರು ತಗೊಳ್ಳೋಣ ಅಂತ ಅದು ತೋರಿಸ್ತೀನಿ, ಇನ್ನೂ ಹಂಗೆ ಇಟ್ಟಿದ್ದೀನಿ, ತೋರಿಸ್ತೀನಿ ಫಸ್ಟ್ ನಾನೇ. ಆಮೇಲೆ ಎಲೆಕ್ಷನ್ಗೆ ದುಡಿಯೋದು, ಹೋಗೋದು ಬರೋದು ಇದೇ ಆಯಿತು. ಆ ಸಮಯದಲ್ಲಿ ಬ್ಯುಸಿ, ನಾನು ಸಿನಿಮಾದಲ್ಲಿ ಬ್ಯುಸಿ ಆಗಿಬಿಟ್ಟೆ. ಎಸ್ ಎಂ ಕೃಷ್ಣ ಅವರು ಸಮಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಂತ್ರಿಯಾಗಿದ್ದರು, ಇವತ್ತು ಡೆಪ್ಟಿ ಸಿ ಎಮ್ ಆಗಿದ್ದಾರೆ. ಹಾಂ, ಆ ಮಂತ್ರಿಯಾಗಿದ್ದಾಗ ಫಸ್ಟ್ ಫೋನ್ ನನಗೇನೆ, ಅವಾಗ ಕೀಪ್ಯಾಡ್ ಫೋನ್ ಬಂದಿತ್ತು. ಅದ್ರ ಬಗ್ಗೆ ಮಾತಾಡೋಣ ಇನ್ನೊಂದ್ಸರಿ. ಇವತ್ತಿಗೂ ಆತ್ಮೀಯರಿದ್ದಾರೆ. ಅಂದರೆ ಯಾವಾಗಾರು ಅವ್ರು ತುಂಬ ಬ್ಯುಸಿ ಇರ್ತಾರೆ, ಭೇಟಿ ಮಾಡೋದೇ ಕಷ್ಟ. ಸಿದ್ದರಾಮಣ್ಣವರು ಇನ್ನೂ ಬ್ಯುಸಿ, ಮುಖ್ಯಮಂತ್ರಿಗಳು, ಅವ್ರನ್ನೂ ಭೇಟಿ ಮಾಡ್ತಿದ್ದೀನಿ, ಭಾಳ ಪ್ರೀತಿಯಿಂದ ಮಾತಾಡಿಸ್ತಾರೆ. ಏನಪ್ಪ ಆಡಿಯನ್ಸ್ ನಾವು ಅವ್ರ ಧ್ವನಿನೂ ಮಾತಾಡ್ತೀನಿ ಬೇಕಾದ್ರೆ.
ಅಣ್ಣ, ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಆಸೆಪಟ್ಟು ಬರ್ತೀರಾ, ಆದರೆ ಏನೂ ಈಡೇರ್ಲಿಲ್ಲ ಅಂದಾಗ ಪಕ್ಷ ಚೇಂಜ್ ಮಾಡ್ತಾರೆ. ನೀವು ಚೇಂಜ್ ಮಾಡಲಿಲ್ವಾ? ಮಾಡೋ ಮನಸ್ಸಾಗ್ಲಿಲ್ವಾ?
ಯಾರು ನನ್ನನ್ನು ಅತಿಯಾಗಿ ಬಳಸ್ಕೊಂಡ್ರು ಭಾಳ ವರ್ಷದ ನಂತರ ಕಾಂಗ್ರೆಸ್ಸಲ್ಲಿದ್ದಾಗ ಬಳಸ್ಕೊಂಡ್ರಲ್ಲ, ಅವರು ಮಂತ್ರಿಗಳಾದ ಮೇಲೆ ನನಗೇನು ಆಶ್ವಾಸನೆ ಕೊಟ್ಟಿದ್ದರು ಅದು ಮಾಡಲಿಲ್ಲ.
ಬಳಸ್ಕೊಂಡ್ರು ಆಯಿತು, ಹ್ಞೂ,
ಏನೂ ಬೇಡ, ಒಂದೇ ಒಂದು ಕೆಲಸ ಮಾಡಿಕೊಟ್ಟಿದ್ರೆ ನಾನು ಮನೆ ಕಟ್ಕೊಂಡ್ಬಿಡ್ತಾಯಿದ್ದೆ. ಒಂದು ಒಂದು ಯಾವುದು ಸರ್ಕಾರದಲ್ಲಿ ಕೊಡೋವಂಥದ್ದು ಈ ಟೆಂಡರ್ಗಳು ಅದು ಇದು ಬರ್ತಿರ್ತಲ್ಲ, ಅದು ಮಾಡ್ತಾ ಇರ್ತಾರಲ್ಲ, ಅದು ಒಂದು ಮಾಡಿಕೊಟ್ಟಿದ್ರೆ ನಾನು ಮನೆ ಕಟ್ಕೊತಾ ಇದ್ದೆ.
ಮಾಡಿಕೊಡ್ಲಿಲ್ಲ.
ಮಾಡಿಕೊಡು ಪ್ರಾಮಿಸ್ ಮಾಡಿದ್ರು, ನನ್ನ ಮನೆಯನ್ನು ಬಂದು ನೋಡಿ.
ಅಧಿಕಾರಕ್ಕೆ ಬಂದರೆ ಮಾಡಿಕೊಡ್ತೀವಿ
ಅಧಿಕಾರಕ್ಕೆ ಬಂದಾಗೋಗಿತ್ತು, ಮಾಡಿಕೊಡ್ತೀವಿ ಅಂದಿದ್ರು.
ಅಲ್ಲ, ಮಾಡಿಕೊಡ್ತೀವಿ ಅಂದಿದ್ರು, ಯಾಕೆ ಮಾಡಿಕೊಡ್ಲಿಲ್ಲ?
ಬಂದರು, ಮನೆ ನೋಡಿದ್ರು, ಹಾಂ ಇರಲಿ ಇರಲಿ, ಒಂದು ಒಳ್ಳೆ ಮನೆ ಕಟ್ಸೋಣ ಅಂತಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ನಮಗೆಲ್ಲ ಆಶ್ವಾಸನೆ ಕೊಟ್ಟು ಹೋದರು. ಆಮೇಲೆ ನನ್ನನ್ನು ದೂರ ಮಾಡ್ತಾ ಬಂದರು. ಬರೀ ಹೋದಾಗೆಲ್ಲ ಊಟ ಮಾಡು, ತಿಂಡಿ ಮಾ ತಿಂಡಿ ತಿನ್ನು, ನಮ್ಮನೇಲಿ ಊಟ ತಿಂಡಿ ಇಲ್ವಾ, ಹಾಂ ಏ ಊಟ ಮಾಡು ಹೋಗು, ಏಯ್ ಅಮೇರಿಕಕ್ಕೆ ಕಳಿಸ್ಬಿಡ್ತಿದ್ನಲ್ಲ, ಏ ಇಲ್ಲೇ ಅಮೇರಿಕಕ್ಕೆ ಕಳಿಸ್ಬಿಡ್ತಿದ್ನಲ್ಲ ಅಂದರು.
ಯಾಕೆ?
ಅದೇ ಅಕ್ಕ ಸಮ್ಮೇಳನ ಇನ್ನೊಂದು ಬರ್ತದಲ್ಲ,
ಹಾಂ, ನೀವೇ ಹೋಗ್ತೀರಾ, ಕಲಾವಿದರು ಕರೀತಾರೆ.
ಹಾಂ ಕರೀತಾರೆ. ಆದರೆ ಇವರು ಒಳ್ಳೆ ಅವ್ರ ಜೊತೆಲೇ ಕರ್ಕೊಂಡೋಗೋಣ ಅಂಥೇಳಿ ಹೇಳಿದರು, ಅವ್ರ ಜೊತೆಲೇ ಕರ್ಕೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಇದೆಯಲ್ಲ ಅಮೇರಿಕಕ್ಕೆ ಕಳಿಸ್ಬಿಡ್ತಿದ್ನಲ್ಲ ಅಂದರು. ಅಮೇರಿಕ ಅಲ್ಲೇ ಇರುತ್ತೆ, ಹಾಂ ನಾನು ಕೆಲಸ ಮಾಡಿಕೊಡಿ ಅಣ್ಣವರೇ, ಮಾಡಿಕೊಡಿ ಸಾಹೇಬ್ರೆ ಅಂತಂದೆ. ಯಾವ ಬೇಕಾದ್ರೂ ಹೋಗ್ಬೋದು ಅಮೇರಿಕಕ್ಕೆ, ಆದರೆ ಎಲ್ಲ ಗ್ರೂಪ್ನಲ್ಲಿ ಬೇಡ, ನಮ್ಮ ಫ್ಯಾಮಿಲಿ ಜೊತೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಎಲ್ಲವೂ ಸುಳ್ಳು, ಎಲ್ಲವೂ ಮೋಸ.
ಬೇಜಾರಾಗ್ಬಿಟ್ಟಿದ್ಯಾ ರಾಜಕಾರಣ?
ಬೇಜಾರಾಗಿ ಬೇಜಾರಾಗಿ ಎಲೆಕ್ಷನ್ಗೆ ಇವತ್ತು ಆಮೇಲೆ ಆಮ್ ಆದ್ಮಿಯವರು ಕರೆದ್ರು, ಇಲ್ಲ ಅಂತಲ್ಲ.
ಅದಕ್ಕೆ ಸ್ಟಾರ್ಟಿಂಗ್ ಹೇಳಿದ್ದು ಆಮ್ ಆದ್ಮಿ ಪಕ್ಷ ಅಂತ.
ಆ ಅದೇ ಅದು ತೆಗಿಸ್ಬೇಕೀಗ ನಾನು, ಇಲ್ಲ ನಾನಲ್ಲಿ ಆ ಯೂಟ್ಯೂಬಲ್ಲಿ ಓಡ್ತಾ ಇದ್ದೆ, ತೆಗಿಸ್ಬೇಕು ಅದನ್ನ.
ಸಾಕಪ್ಪ ಅಂತ ರಾಜಕಾರಣ ಬೇಡ ಬೇಡವಾ?
ಹಾಂ, ಅಲ್ಲ ಬೇಕು ಬೇಕು, ಆ್ಯಕ್ಟಿವ್ ಆಗಿದ್ದೀನಿ.
ಬೇಕಾ? ಇನ್ನೂ ಆಕ್ಟಿವ್ ಆಗಿದ್ದೀರಾ?
ಆಮೇಲೆ ಆಮ್ ಆದ್ಮಿ ಬಿಟ್ಬಿಟ್ಟೆ ನಾನು.
ಹಾ, ಅಲ್ಲ ಇವಾಗ ಯಾವ ಪಕ್ಷ?
ಈಗ ಕಾಂಗ್ರೆಸ್ ಪಕ್ಷ.
ಮತ್ತೆ ಕಾಂಗ್ರೆಸ್.
ಹಾಂ, ಒಬ್ಬರು ಇವತ್ತು ದೊಡ್ಡ ಸ್ಥಾನದಲ್ಲಿದ್ದಾರೆ, ಅವರು ನನ್ನ ಆತ್ಮೀಯರು.
ಹಾ ಹಾ ಹ್ಮ್
ಅವರ ತಂದೆಯವರಿಗೆ ಪ್ರಚಾರ ಮಾಡಿದ್ದೆ.
ಓಕೆ.
ತಂದೆಯವರಿಗೆ ಹೆಸರು ಹೇಳೋದು ಹೆಸರು ಹೆಸರು ಹೇಳಂಗಿಲ್ಲ ಈಗ.
ಹಾ, ಅಲ್ಲ ನಂಗೆ ಗೊತ್ತಾಯ್ತು, ನೀವು ಹೇಳಂಗಿದ್ರೆ ಹೇಳ್ಬೋದು ಅಷ್ಟೆ.
ಹಾಂ, ಅವರು ಮಂತ್ರಿ ಆದಮೇಲೆ ಹೇಳ್ತೀನಿ,
ಅಲ್ಲ ನಂಗೆ ಗೊತ್ತಾಯ್ತು, ನೀವು ಹೇಳಂಗಿದ್ರೆ ಹೇಳ್ಬೋದು ಅಷ್ಟೇ.
ಗೊತ್ತಾಯ್ತಾ?
ಸೊ ಹಂಗಾರೆ ಒಂದು ಸ್ವಲ್ಪ ನೀವು ಅದೊಂದು ಆಶಾಭಾವನೆ ಇದೆ.
ಅವ್ರ ಮೇಲೆ ನನಗೆ ಆಸೆ, ಅವ್ರು ಬಂದು ಹೇಳಿದ್ರೆ ಖಂಡಿತ ಆಗುತ್ತೆ, ಸ ಖಂಡಿತ ಆಗುತ್ತೆ.
ನಮ್ಮ ಕೃಷ್ಣ
ಇವತ್ತಿಗೂ ನನ್ನನ್ನು ನೋಡಿದ್ರೆ ನಮ್ಮ ಹಿರಿಯ ನಾಯಕರು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಅಂತಾರೆ. ನಾನು ಹೆಂಗಾಗ ಹೆಂಗಾಗ ಕಾಣ ಕಾಣ್ತಾ ಇರೋದ್ರಿಂದ ಹೆಂಗೆ ಅನ್ಕೊಂಬಿಟ್ಟವ್ರೆ ಎಲ್ಲ. ನಾನು ಸ್ವಲ್ಪ
ಸೀನಿಯರ್ ಸಿಟಿಸನ್ ಇದ್ದೀನಿ, ಹಿರಿಯ ನಾಗರಿಕನಾಗಿ ಓಡಾಡ್ತಾ ಇದ್ದೀನಿ.
ಸೀನಿಯರ್ ಸಿಟಿಸನ್ ಓಡಾಡ್ತಾ ಇದ್ದೀನಿ.
ಅದಕ್ಕೆ ಕೇಳಿದಾಗ್ಲೂ ವಯಸ್ಸು ಹೇಳ್ಬಿಡಿ ಅಣ್ಣ, ಎಲ್ಲರಿಗೂ ಗೊತ್ತಾಗ್ಲಿ ಅಂದೆ ನಾನು. ನೀವು ಹೇಳಕ್ ರೆಡಿನೇ ಇಲ್ಲ ಅಪ್ಪ.
ಎಲ್ಲಿ ಹೇಳೋಣ ಹೇಳೋಣ ದೃಷ್ಟಿಯಾಗುತ್ತೆ.
ಅಣ್ಣ
ಹಾಗೆ ಅವ್ರು ಹೇಳಿದ್ರಾಗುತ್ತೆ ಅಲ್ಲ, ಕಡೆಯ ಪ್ರಯತ್ನ.
ಹಾಂ, ಅಲ್ಲ ನೀವು
ಅವ್ರಿಗೂ ಹೋಗಿ ಪ್ರಚಾರ ಮಾಡಿದೆ ಕಾಂಗ್ರೆಸ್ ಪಕ್ಷಕ್ಕೆ, ಅವ್ರು ಗೆದ್ದರು.
ನೀವೇನು ನೀವೇನು ಕೇಳ್ತಿದ್ದೀರಲ್ಲ ಅದೊಂದು ದೊಡ್ಡ ವಿಚಾರ ಅಂತ ನಂಗೆ ಅನ್ಸಲ್ಲ. ಅಂದರೆ ಮಾಡ್ಕೊಡೋರ್ಗೆ ನಿಮಗೆ ದೊಡ್ಡದೇ ಅದು, ಬಟ್ ಯಾರಿಗೋ ನಿಮಗೆ ಕೊಡೋಕ್ಕೆ ಅದು ದೊಡ್ಡ ವಿಚಾರ ಅಲ್ಲ.
ಹ್ಞೂ ಹಾಂ, ನನಗೆ ದೊಡ್ಡದು
ಆದರೆ ಅದೊಂದು ಮನಸ್ಸು ಮಾಡ್ತಿಲ್ವೇನೋ ಅವರು ಅಂತ ಅನಿಸ್ತಿರೋದು ಅಷ್ಟೇ.
ಅಲ್ಲ ಅಲ್ಲ ಮನ್ಸು ಮಾ ಅಲ್ಲ, ಅವ್ರು ಈಗ ಮನ್ಸು ಮಾಡೋಂಗಿಲ್ಲ ಆ ಸ್ಥಾನದಲ್ಲಿ ಇದ್ಕೊಂಡು.
ಹಾಂ ಓಕೆ. ಅಲ್ಲ ಬೇರೆಯವ್ರು ಇದುವರೆಗೆ ಯಾರು ಮಾಡ್ಕೊಡ್ಲಿಲ್ವಲ್ಲ, ಅವ್ರೊಂದು ಸಣ್ಣ ಮನಸ್ಸು ಮಾಡ್ಬೋದು ಅಷ್ಟೇ, ದೊಡ್ಡ ವಿಚಾರ ಅಲ್ಲ ಅವ್ರುಗಳಿಗದು.
ಹಾಂ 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 ಹೌದು.
Because ಕೃಷ್ಣನ ಕೇಳ್ತಿರೋದು ಒಂದು ಸೂರ್ ಬೇಕು ನಂಗೊಂದು ಸ್ವಂತ ಅಂತ ಅಷ್ಟೆ
ಹ್ಞೂ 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 ಹೌದು ಹೌದು ಅಲ್ವಾ?
ಅಷ್ಟೆ.
ಅದು ಸೂರು ಸಿಗುತ್ತೆ ಅಧಿಕಾರದಲ್ಲಿದ್ದರೆ ಅಲ್ವಾ?
ಅದಾಗಲಿ ಅಣ್ಣ, ನಾವು ಹಾರೈಸ್ತೀವಿ.
ಹಾಂ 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 <laughs>
ಕೋಟ್ಯಾಂತರ ಕನ್ನಡಿಗರು ನಿಮ್ಮನ್ನ ಇಷ್ಟಪಡ್ತೀವಲ್ಲ, ನಾವೆಲ್ಲ ಫೀಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು.
Because ಯಾಕೆಂದರೆ ಎಷ್ಟೊಂದು ಸರಿ ನಮಗೆ ಬೇಜಾರಾದಾಗೆಲ್ಲ ಮನೇಲಿ ಕೂತಿರ್ತೀವಲ್ಲ, ನಿಮ್ದೊಂದು ರೀಲಲ್ಲಿ ನಿಮ್ದೊಂದು ಡೈಲಾಗ್ ಬಂದರೆ, ಒಂದು ಸಿನಿಮಾದಲ್ಲಿ ನಿಮ್ದೊಂದು ಶೋ ಒಂದು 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 ಕ್ಲಿಪ್ ಬಂದರೆ ನಾವು ನೀವು ಖುಷಿ ಕೊಟ್ಬಿಡ್ತೀರಾ ಅಣ್ಣ, ನಮ್ಮನ್ನ ನಗಿಸ್ಬಿಡ್ತೀರಾ, ನಮ್ಮ ಬೇಜಾರನ್ನ ನೀವು ತೆಗೆದು ಬಿಡ್ತೀರಾ.
ಹ್ಞೂ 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 ಹೌದು. ಹ್ಞೂ ಹೌದು
ನೀವು ಬೇಜಾರ್ಲಿರಬಾರ್ದು ಅಂತ
ಹೌದು. ಬೇಜ ಬೇಜಾರಿಲ್ಲ. ಏನಂದರೆ ಹಿಂಗೆ ಆಶ್ವಾಸನೆ ಕೊಟ್ಟು ಯಾಕೆ ಹಿಂಗೆ ಮೋಸ ಮಾಡ್ತಾರಲ್ಲ ರಾಜಕಾರಣದಲ್ಲಿ ಅನ್ನೋದು ಒಂದು ನೋವು.
ನೋವು.
ಅವ್ರಿಗೇನೇನೋ ಟೆನ್ಷನ್ ಇರ್ತದೆ, ಆದರೆ ಎಷ್ಟೊತ್ತು ಒಂದು ಸಹಿ ಸಹಿ ಮಾಡೋದು.
ಈ ಈಗ ನಿಮ್ಮ ಕುಟುಂಬ ನಿರ್ವಹಣೆಗೆ ಏನು ತೊಂದರೆ ಇಲ್ವಾ?
ನಾನೇ ದುಡಿಬೇಕು. ಮಗನಿಗೆ ಇನ್ನೂ ಕೈ ಹಿಡಿದಿಲ್ಲ, ಮಕ್ಕಳಿಗಿನ್ನೂ ಕೈ ಹಿಡಿದಿಲ್ಲ.
ಅವನು ರಿಯಲ್ ಎಸ್ಟೇಟಲ್ಲಿದ್ದಾನೆ. ಆಮೇಲೆ ಸಿನಿಮಾ ಲೈಕಾ ಪ್ರೊಡಕ್ಷನ್ ಮಾಡ್ತಾಯಿದ್ದ. ಫಸ್ಟ್ ಕನ್ನಡ ಪಿಕ್ಚರು ಸ್ಟಾರ್ಟ್ ಆಗಿದೆ.
ಒಂದು ದೊಡ್ಡ ಕಂಪನಿ.
ದೊಡ್ಡ ಕಂಪನಿ.
ಹೌದು.
ಆ ಕಂಪನಿಯಲ್ಲಿ ಎಲ್ಲರ ಹತ್ರ ಹೆಸರು ಚೆನ್ನಾಗಿ ತೊಗೊಂಡ್ಬಿಟ್ಟಿದ್ದಾನೆ. ಮೊದಲು ಡೈರೆಕ್ಟ್ರಿಗೆ ಇಷ್ಟ ಆಗೋಯ್ತು. ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ಗೂ ನನ್ನ ಮಗನ ಇಷ್ಟ ಆಗೋಯ್ತು ಅವನ ಕೆಲಸ, ಅವನ ನಿಷ್ಠೆ. ಅಲ್ಲ, ನೀನು ಅಂಥ ನಟರು ಮಗ ಆಗಿ ಇದೆಲ್ಲ ಯಾಕಪ್ಪ ಮಾಡ್ತೀಯ? ಅಣ್ಣ, ನಾನು ಕೆಳಗೆ ಎಲ್ಲ ಡೌ ಡೌನಿಂದ ಎಲ್ಲನೂ ತಿಳ್ಕೊಬೇಕಣ್ಣ, ನಾನು ನಾನು ಎಲ್ಲ ಕೆಲಸವನ್ನು ತಿಳ್ಕೊಬೇಕು ಅಂತೇಳಿ ಅವನು ಎಲ್ಲ ಕೆಲಸನೂ ಮಾಡೋಕ್ಕೆ ರೆಡಿ ಇದ್ದಾನೆ, ಮಾಡ್ತಾಯಿದ್ದಾನೆ ಲೈಕಾ ಪ್ರೊಡಕ್ಷನಲ್ಲಿ.
ಲೈಕಾ ಪ್ರೊಡಕ್ಷನ್ಸ್ ಕೆಲಸ ಮಾಡ್ತಿದ್ದಾರೆ.
ಅದು ಕಾರಣಾಂತರಗಳಿಂದ ನಿಂತಿದೆ ಸಿನಿಮಾ.